Jayanagar ಮಾಜಿ ಬಿಬಿಎಂಪಿ ಸದಸ್ಯರು ಹಾಗೂ ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಎನ್ ನಾಗರಾಜು ರವರ ಸಹಸ್ರಾರು ಕಾರ್ಯಕರ್ತರೆಲ್ಲ ಸೇರಿ ಸ್ವತಂತ್ರ ಉದ್ಯಾನವನ ಆವರಣದಲ್ಲಿ ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಮತ್ತು ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟಗಳ ಸಂಘಟನೆಯಿಂದ ಮಾನ್ಯ ಮುಖ್ಯಮಂತ್ರಿಯವರಾದ ಶ್ರೀ ಸಿದ್ದರಾಮಯ್ಯರವರ ತೇಜೋವಧೆ ಖಂಡಿಸಿ, ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸುತ್ತಿರುವ ಬಿಜೆಪಿ ಜೆಡಿಎಸ್ ಕುತಂತ್ರಗಳನ್ನು ವಿರೋಧಿಸಿ, ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ರಾಜ್ಯಪಾಲರ ವಿರುದ್ಧ ರಾಜಭವನ ಚಲೋ ಪ್ರತಿಭಟನೆ ಮಾಡಲಾಯಿತು.
ಇವತ್ತು ನಮ್ಮ ಸಿದ್ದರಾಮಯ್ಯ ಅವರ ಪರವಾಗಿ ಇವತ್ತು ಸುಮಾರು ಲಕ್ಷ ಜನ ಮೇಲೆ ಇವತ್ತು ಈ ಪ್ರೊಟೆಸ್ಟ್ಗೆ ಸೇರಿದ್ದಾರೆ. ಶೋಷಿತ ವರ್ಗದವರು, S C, S C, S T, Ambedkar ಸಂಘ ಮತ್ತು ಎಲ್ಲ ಮೈನಾರಿಟಿ ಸಂಘಗಳು ಎಲ್ಲರೂ ಕೂಡ ಇವತ್ತು ಸೇರಿ ಆ, ರಾಜಭವನ ಆ, ಚಲೋ ಮುತ್ತಿಗೆ ಹಾಕೋದಕ್ಕೆ ನಾವೆಲ್ಲ ಇವತ್ತು ರೆಡಿಯಾಗಿದ್ದೀವಿ. ಇವತ್ತು ವಿಶೇಷವಾಗಿ ಸುಮಾರು ಲಕ್ಷಾಂತರ ಜನ ಇವತ್ತು ಭಾಗವಹಿಸಿದ್ದಾರೆ. ಇನ್ನೇನು ಕೆಲವೇ ಗ- ನಿಮಿಷದಲ್ಲಿ ಇವಾಗ ನಾವು ರಾಜ್ಯಪಾಲರ ಹತ್ರ ಆ, ಹೋರಾಟ ಮುತ್ತಿಗೆ ಹಾಕಲು ಹೊ- ಹೊರಡ್ತಾ ಇದ್ದೀವಿ. ಅದಕ್ಕೆ ಎಲ್ಲ ಗಣ್ಯಾತಿ ಗಣ್ಯರು ಮತ್ತು ಆ, ಶೋಷಿತ ವರ್ಗದವರು, ಅಂಬೇಡ್ಕರ್ ಸಂಘದವರು ಮತ್ತು ಎಲ್ಲ ಸಂಘ ಸಂಸ್ಥೆಗಳು ಸಿದ್ದರಾಮಯ್ಯವ್ರ ಪರವಾಗಿ ಇಡೀ ಲಕ್ಷಾಂತರ ಜನ ಇವತ್ತು ಬಂದಿದ್ದಾರೆ. ನಾವು ಕೂಡ ಸಾವಿರಾರು ಜನ ಇವತ್ತು ನಮ್ಮ ಆ, ಜಯನಗರದಿಂದ ಕೂಡ ನಾವು ಎಲ್ಲರೂ ಬಂದಿದ್ದೀವಿ. ರಾಜ್ಯಪಾಲರು ಎಲ್ಲ ಪಕ್ಷದ ಜೊತೆ ಗೌರವಾನ್ವಿತವಾಗಿ ನಡ್ಕೋಬೇಕು. ಆದ್ರೆ ಎಲ್ಲ ಒಂದ್ ಕಡೆ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಮೋದಿ, ಅಮಿತ್ ಶಾ ಸ ಬಿಜೆಪಿ ಸರ್ಕಾರ ಏಜೆಂಟ್ ಆಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಸಿದ್ದರಾಮಯ್ಯ ಅವರು ನಲವತ್ತ ಐದು ವರ್ಷ ರಾಜಕೀಯದಲ್ಲಿ ಒಂದೇ ಒಂದು ತಪ್ಪು ಚುಕ್ಕೆ ಇಲ್ಲ, ಒಂದು ಇದಿಲ್ಲ. ಅವ್ರ ಅಸೆಸ್ಮೆಂಟ್ ತಗೊಳ್ಳೋದ್ರೆ ನಿಲ್ ಬ್ಯಾಲೆನ್ಸ್ ಸಿಗತ್ತೆ. ಯಾವುದೇ ಆಸ್ತಿ ಇನ್ನೊಂದು ಮತ್ತೊಂದು ಏನಿಲ್ಲ. ಸುಮ್ ಸುಮ್ಮನೆ ಮೂಡ ಸೈಟು, ಆ ಮೂಡ ಸೈಟಲ್ಲಿ ಇವ್ರಿಗೆ ಆ, ಸ- ಸ- ಬೆಳಗ್ಗೆ ಹತ್ತುವರೆಗೆ ಅಪ್ಲಿಕೇಶನ್ ಹಾಕಿದ್ರೆ, ಯಾರ ರೋಡಲ್ಲಿ ಹೋಗೋ ದಾಸಯ್ಯ ಒಬ್ಬ ಹಾಕಿದ್ರೆ ಆ ಅದಕ್ಕೆ ಅವರು ಸಾಯಂಕಾಲದ ಹೊತ್ತಿಗೆ ನೋಟಿಸ್ ಕೊಡ್ತಾರೆ. ಅದೇ ಕುಮಾರಸ್ವಾಮಿ, ಜನಾರ್ದನ್ ರೆಡ್ಡಿ ಮತ್ತು ಇತರ ಎಲ್ಲರಿಗೂ ಕೂಡ ವರ್ಷಾಂಗಟ್ಲೆ ಲೋಕಾಯುಕ್ತ ಕ- ಕೇಳ್ತಾ ಇದ್ರು ಕೂಡ ಪ್ರಾಸಿಕ್ಯೂಷನ್ಗೆ ಅವರು ಕೊಡ್ತಾ ಇಲ್ಲ. ಇದು ನೋಡಿದ್ರೆ ಬ- ಒಂದ್ ಸೈಡ್ ರಾಜಕೀಯ ಮಾಡ್ತಾ ಇದ್ದಾರೆ. ಮೊದಲು ರಾಜ್ಯಪಾಲರನ್ನ ಇಲ್ಲಿಂದ ಓಡಿಸೋಂಥ ಕೆಲಸನ ಮಾಡಬೇಕು. ನಾವು ಇವತ್ತು ಆ, ಗೌರವಾನ್ವಿತ ಪ್ರೆಸಿಡೆಂಟ್ಗೂ ಕೂಡ ನಾವೊಂದು ಮೆಮೊರಂಡಮ್ನ ಎತ್ಕೊಂಡೋಗಿ ಕೊಡೋವಂಥ ಕೆಲಸ ಕೂಡ ಮಾಡಬೇಕು. ಫಸ್ಟ್ ರಾಜ್ಯಪಾಲರನ್ನ ಇಲ್ಲಿಂದ ಎತ್ತಂಗಡಿ ಮಾಡಬೇಕು. ಇವರು ಯಾವುದೇ ಬಿಜೆಪಿ ಹೇಳ್ದಂಗೆ ತಕ್ಕನಂಗೆ ಕುಣಿತಾ ಇದ್ದಾರೆ. ಇದು ಮಹಾ ತಪ್ಪು. ಇವತ್ತು ಸುಮಾರು ಕೇಸ್ಗಳು ಪೆಂಡಿಂಗ್ ಇದ್ರು ಕೂಡ ಕುಮಾರಸ್ವಾಮಿ ಅವ್ರಿಗೆಲ್ಲ ಲೋಕಾಯುಕ್ತ ಅವರು ಮೊನ್ನೆ ಕೂಡ ಎರಡನೇ ಸತಿ ಕೇಳಿದ್ದಾರೆ. ಅವ್ರಿಗೆಲ್ಲ ಇವರು ಕೊಟ್ಟಿಲ್ಲ. ಏನ್ ಹೇಳಿ, ಆದ್ರೆ ಸಿದ್ದರಾಮಯ್ಯ ಅವರಿಗೆ ಮ- ಬ- ಬೆಳಿಗ್ಗೆ ಕೊಟ್ಟರೆ ಸಾಯಂಕಾಲ ಹೊತ್ತಿಗೆ ನೋಟಿಸ್ ಕೊಟ್ಟಿದ್ದಾರೆ. ಇದು ಅನ್ಯಾಯ. ನಮ್ಮ ಸಿದ್ದರಾಮಯ್ಯ ಅವರು ಪ್ರಾಂಪ್ಟ್, ಒಂದೇ ಒಂದು ಕಪ್ ಚುಕ್ಕೆ ಇಲ್ಲ. ನಲವತ್ತೈದು ವರ್ಷ ರಾಜಕೀಯದಲ್ಲಿ ತುಂಬಾ ಚೆನ್ನಾಗಿ ನಡ್ಸ್ಕೊಂಡ್ ಬಂದಿದ್ದಾರೆ. ಅವ್ರು ಬಡವ್ರ ಪರ ನಿಂತಿದ್ದಾರೆ. ಇವತ್ತು ಐದು ಸ್ಕೀಮ್, ಗ್ಯಾರಂಟಿ ಸ್ಕೀಮ್ಗಳು ಕೂಡ ನಮಗೆ ಕೊಟ್ಟಿದ್ದಾರೆ. ಅವ್ರಿಗೆ ಅಧಿಕಾರ ಇಲ್ಲ ಅಂತೇಳಿ ಬಿಜೆಪಿ ಅವ್ರಿಗೆ ಒತ್ತವರಿಯಿಂದ ಈ ತರ ಮಾಡ್ತಾ ಇದ್ದಾರೆ. ಅವ್ರನ್ನ ಮೊದಲು ಓಡಿಸ್ಬೇಕು ರಾಜ್ಯಪಾಲರನ್ನ.